ನಮಸ್ತೆ ಶರಣ್ಯೇ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೆ ಜಗತ್.
ನಾವು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀವಿ. ನಾವು ಇಲ್ಲಿ ಕಾಟೇರಮ್ಮನ ದೇವಸ್ಥಾನಕ್ಕೆ ಏನಕ್ಕೆ ಬರ್ತೀವಿ ಅಂತ ಫಸ್ಟ್ ಸಲ ಎಲ್ಲರೂ ಬರ್ತಿದ್ದಾಗ ನಾವು ಅನ್ಕೊಂಡಿದ್ದೇನು, ಕಾಯಿ ಕಟ್ಟಿದ್ರೆ ಒಳ್ಳೇದಾಗುತ್ತಾ, ಎಲ್ಲರಿಗೂ ಒಳ್ಳೇದಾಗುತ್ತಾ ಅಂತ ನಾವು ಅನ್ಕೊಂಡಿದ್ವಿ. ಅದೇ ಎರಡು ವಾರಕ್ಕೆ ಮುಂಚೆ ಒಂದ್ಸಲ ನಾವು ಕಾಯಿ ಕಟ್ಟಿ ಬೇಡ್ಕೊಂಡಾಗ ಮೂರನೇ ವಾರಕ್ಕೆ ನಾವು ಅನ್ಕೊಂಡಿದ್ ಕೂಡ ಆಯ್ತು. ಅಷ್ಟೇ ಅಲ್ಲದೆ ಈಗ ಇನ್ನೊಂದು ವಿಚಾರ ಏನು ಅಂದ್ರೆ, ನಮ್ಮ ಹತ್ರ ಯಾರಾದ್ರೂ ಸಾಲ ಇಸ್ಕೊಂಡಿದ್ರೆ, ಸಾಲ ಕೊಡದೇ ಇದ್ರೆ ಒಂಬತ್ತು ವಾರ ಇಲ್ಲಿ ಕಾಯಿ ಕಟ್ಟಿದ ತಕ್ಷಣನೇ ನಿಮ್ ಸಾಲ ಮತ್ತೆ ಮೂರ್ ವಾರದಲ್ಲೇ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಷ್ಟು ಶಕ್ತಿ ಇದ್ದಾಳೆ ಇಲ್ಲಿನ ತಾಯಿ. ಅಷ್ಟೇ ಅಲ್ಲದೆ ನಮ್ಗೇನಾದ್ರೂ ತೊಂದರೆಗಳಾಗಿರ್ಬೋದು, ಮತ್ತೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗಿರ್ಬೋದು, ಯಾವುದೇ ಒಂದು ವಿಷಯ ಇದ್ರೂ ಕೂಡ ಅತಿ ಬೇಗನೆ ಎರಡು ವಾರ ಅಥವಾ ಮೂರು ವಾರದಲ್ಲಿ ನಾವು ಕಾಯಿ ಕಟ್ಟೋದ್ರಿಂದ ತಾಯಿ ಎಲ್ಲಾನು ಈಡೇರಿಸ್ತಾಳೆ. ಅಷ್ಟೇ ಅಲ್ಲದೆ ಅಷ್ಟು ಜನ, ಇಷ್ಟು ಸಾವಿರಾರು ಜನ ಬಂದು ಇಲ್ಲಿ ಕಾಯಿನ ಕಟ್ತಾರೆ, ಅಡಿಕೆ ಕಾಯಿನ ಕಟ್ತಾರೆ ಅಂದ್ರೆ ಏನಕ್ಕೆ ಕಟ್ತಾರೆ ಅಂದ್ರೆ ಅಷ್ಟು ಜನರ ತೊಂದ್ರೆ ಇಲ್ಲಿ ಪರಿಹಾರ ಆಗ್ತಾ ಐತೆ. ತಾಯಿ ಇಲ್ಲಿ ನೆಲೆಸಿರೋ ಸತ್ಯ. ಅಷ್ಟೇ ಅಲ್ಲದೆ ಇಲ್ಲಿನ ಈ ಅಶ್ವತ್ಥ ವೃಕ್ಷಕ್ಕೂ ಕೂಡ ಅಷ್ಟೇ ಶಕ್ತಿ ಇದೆ. ಮತ್ತೆ ನಾವೇನಾದ್ರೂ ದೇವಿ ಹತ್ರ ಕಾಯಿನ ಅಂಟಿಸ್ಬಿಟ್ಟು ಬೇಡ್ಕೊಂಡು ಕಾಯಿನ ಅಂಟ್ಕೊಂತು ಅಂದ್ರೆ ಅದು ನಾವ್ ಅನ್ಕೊಂಡಿದ್ದು ವಾರ ಅಥವಾ ಹದಿನೈದು ದಿನದಲ್ಲೇ ನಡೆದೋಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಬೆಂಗಳೂರು ಜನಕ್ಕೆ ಇದೊಂದು ಸಂತೋಷ ಸುದ್ದಿ. ನಮ್ಗೆಲ್ಲ ಇಷ್ಟು ಹತ್ರದಲ್ಲಿ ಇಂಥ ಮಹಾದೇವತೆ ಇಲ್ಲಿ ನೆಲೆಸಿರೋದ್ರಿಂದ ನಾವೆಲ್ಲ ಬಂದು ಇಲ್ಲಿ ಕಾಯಿ ಕಟ್ತೀವಿ. ಅಷ್ಟೇ ಅಲ್ಲದೆ ಎಲ್ಲೆಲ್ಲಿಂದ ಇಡೀ ಕರ್ನಾಟಕ, ಅಖಂಡ ಕರ್ನಾಟಕದಲ್ಲಿ ಯಾರು ಇಲ್ಲಿ ಎಲ್ಲಾರು ನೋಡ್ತಿದ್ರ ಇದನ್ನ ಈ ಚಾನೆಲ್ ಅಲ್ಲಿ ಎಲ್ಲಾರು ಕೂಡ ಬಂದು ಕಾಟೇರಮ್ಮ ದೇವಿ ದರ್ಶನ ಮಾಡಿ ಇಲ್ಲಿ ನಿಮ್ಮ ತೊಂದರೆಗಳ ಬಗ್ಗೆ ಹೇಳ್ಕೊಂತ ಕಾಯಿನ ಕಟ್ಟಿ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ.
ನೀವ್ ಎಷ್ಟನೇ ವಾರ ಬಂದಿರೋದು?
ಸರ್, ಇದು ನಮ್ದು ಏಳನೇ ವಾರ.
ಓಕೆ, ನೀವ್ ಏನ್ ಅನ್ಕೊಂಡ್ರಿ, ಏನ್ ಈಡೇರಿದೆ?
ಆ, ನಾನ್ ಅನ್ಕೊಂಡಿದ್ದು ನನ್ನ ಈಗ ಓದ್ತಿರೋದ್ರಲ್ಲಿ ಪ್ರಥಮ ಆ, ಇದು ಏನಿದು ಆ, ಅತ್ಯುತ್ತಮವಾಗಿ ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕು. ಮತ್ತೆ ನಾನು ಅನ್ಕೊಂಡಿದ್ದು ಈಡೇರ್ಬೇಕು. ನಾನು ಇಂಗ್ಲೀಷಲ್ಲಿ ಡಲ್ ಇದ್ದೆ. ಆಮೇಲಿಂದ ಅದೇ ತರ ನಾನು ಅನ್ಕೊಂಡು ತಾಯಿ ಮೇಲೆ ಭಾರ ಹಾಕಿ ಹೋಗಿ ಬರ್ದೆ, ಅದೇ ತರ ಆಯ್ತು. ಅಷ್ಟೇ ಅಲ್ಲದೆ ಇಲ್ಲಿ ಕು- ಈಗ ಕುಡಿತ ಚಟ ಅಂತ ಹೇಳ್ತಾರೆ, ಕುಡಿಯೋರಿಗೆ ಬಿಡ್ಸಕ್ಕೋಸ್ಕರ ಅನೇಕ ಔಷಧಿಗಳನ್ನ ಕೊಡ್ತಾರೆ. ಅದನ್ನೆಲ್ಲ ಮಾಡಬೇಡಿ. ಅದನ್ನೆಲ್ಲ ಮಾಡೋ ಬದಲು ಇಲ್ಲಿ ಬಂದು ತಾಯಿ ಹತ್ರ ಒಂಬತ್ತು ವಾರ ನಿಮ್ ಕೈಲಾದಂತ ಕಾಯಿನ ಕಟ್ಟಿ, ಒಂಬತ್ತು ವಾರ ಬಂದು ಕಾಯಿ ಕಟ್ಬಿಟ್ಟು, ಅಮ್ಮ ನಂಗೆ ಈ ತರ ನನ್ ಗಂಡ ಕುಡಿತಿದ್ದಾನೆ, ಈ ತರ ಹಿಂಗಿದೆ ಅಂತ ಹೇಳ್ಕೊಳ್ಳಿ. ನಿಮ್ಮ ಕಷ್ಟಗಳು ಹಂಗೆ ಪರಿಹಾರ ಆಗುತ್ತೆ ಸರ್ ಇಲ್ಲಿ.
ನಾವು ದಾವಣಗೆರೆ ಹರಪನಹಳ್ಳಿ ತಾಲೂಕು. ನಾವಿರೋದಿಲ್ಲಿ ಬೆಂಗಳೂರಲ್ಲಿ. ನಾವು ಈ ದೇವ್ರ ಬಗ್ಗೆ ಕೇಳಿದ್ವಿ, ಯೂಟ್ಯೂಬ್ನ್ಯಾಗ ಫೇಸ್ಬುಕ್ನ್ಯಾಗ ನೋಡಿ ಫಸ್ಟ್ನೇ ವಾರ ಬಂದಿವಿ. ಬಂದು ಒಂದ್ ಹದಿನೈದು ದಿನಕ್ಕ ನಮಗೆ ಚೆನ್ನಾಗಾಯ್ತು. ಎರಡನೇ ವಾರದಿಂದ ನಾ ಬಂದ್ ಈಗ ಹದಿನೈದು ದಿನ ಆಯ್ತು ಹೋಗಿ ಬಂದು. ಮತ್ತೆ ಈಗ ಹದಿನೈದು ದಿನಕ್ಕೆ ಮತ್ತೆ ಕರೆಸ್ಕೊಂಡ್ಲು. ನನ್ ಮಗ ಅನ್ಕೊಂಡದ್ದು ಹದಿನೈದು ದಿನಕ್ಕ ಪೂರೈಸ್ತು. ಅದಕ್ಕ ಎಲ್ಲಾರು ಹೋಗೋಣ, ಹೋಗಿ ಬರೋಣ ಅಂತಂದೇಳಿ ನಾವ್ ಒಂದ್ ಹದಿನೈದು ಜನ ಬಂದೀವಿ. ಟಿ ಟಿ ಗಾಡಿ ಮಾಡ್ಕೊಂಡ್ ಬೆಂಗಳೂರ್ಲಿಂದಾನೇ ಬಂದೀವಿ. ಚೆನ್ನಾಗಾಗೈತೆ ನಮಗೆ. ಆಕಿ ನಡೆಸ್ಕೊಡ್ತಾಳೆ. ಚ ನಂಬಿದ ನಂಬಿ ಬಂದವ್ರಿಗೆ ಮಾತ್ರ ಆಕಿ ಎಂದೂ ಅನ್ಯಾಯ ಮಾಡಲ್ಲ. ಒಟ್ಟು ನಂಬಿಕೆ ಇರ್ಬೇಕ ದೇವ್ರ ಮೇಲೆ. ಅಪನಂಬಿಕೆಲಿಂದಲೇ ಯಾರು ಬರ್ಬೇಡ್ರಿ, ನಂಬಿಕೆ ಇಟ್ಟು ದೇವ್ರಿಗೆ ಬರ್ರಿ ಅಂತಂದು ಕೇಳ್ಕೊಂತ ಅಷ್ಟೇ.
ಅಕ್ಕ, ಇದು ಸೆಕೆಂಡ್ ಟೈಮ್ ಬಂದಿರೋದು ನೀವು?
ಇದು ಸೆಕೆಂಡ್ ಟೈಮು.
ನೀವು
ಫಸ್ಟ್ನೇ ಟೈಮ್ಗೆ ನಮಗೆಲ್ಲ ಈ ದೇವಿ ಪವಾಡ ನಮಗೆ ಗೊತ್ತಾಯ್ತು. ಹಂಗಾಗಿ ನಾವ್ ಹಿಂದೆಲೆ ಬಂದಿವಿ, ಹದಿನೈದು ದಿನದಾಗ ಬಂದಿದ್ವಿ.
ಓಕೆ, ನೀವು ಅನ್ಕೊಂಡಿರೋದು ಈಡೇರಿದ್ಯಾ?
ಅನ್ಕೊಂಡಿರೋದು ಈಡೇರೈತಿ.
ಓಕೆ.
ಹಾಗಾಗಿ ನಾನು ನಂಬಿ ಬಂದಿದ್ದೀನಿ. ನಮ್ಮ ಅಣ್ಣಗ್ ಒಳ್ಳೇದಾಗಿದೆ, ಅವನು ಅನ್ಕೊಂಡಿದ್ದು ಆಗಿದೆ. ಅದಕ್ಕೋಸ್ಕರ ನಮ್ಮ ಅಣ್ಣ ನನ್ಗೆ ಹೇಳ್ದ, ನೀನು ಅನ್ಕೊ, ನೀನ್ ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂದ. ಅದಕ್ಕೆ ಬಂದಿದ್ದೀನಿ, ಫಸ್ಟ್ ಟೈಮ್ ಬಂದಿದ್ದೀನಿ. ಇದೇನಾದ್ರೂ ಆಯ್ತು ಅಂದ್ರೆ ನಾನು ಪ್ರತಿ ಸರಿ ಬರ್ತೀನಿ ಇಲ್ಲಿಗೆ.
ನೀವು ಬೇಡ-
ಎಂಟನೇ ಸಲ ಸರ್, ಎಂಟನೇ ಸಲ ಎಂಟನೇ ಸಲ ಬರ್ತಾ ಇದೆ.
ಎರಡನೇ ಸಲ ಬರ್ತಾ ಎಂಟನೇ ಸಲ ಬರ್ತಾ ಓಕೆ, ನೀವು ಬೇಡ್ಕೊಂಡಿದ್ದು ಏನ್ ನೆರವೇರಿದೆಯಾ?
ನೆರವೇರಿದೆ ಸರ್.
ಏನ್ ಬೇಡ್ಕೊಂಡಿದ್ರಿ ಮೇಡಮ್?
ನಮ್ಮ ಯಜಮಾನ್ರಿಗೆ ಹುಷಾರಿರ್ಲಿಲ್ಲ, ತುಂಬಾ ವೀಕ್ ಆಗಿದ್ರು, ಆಸ್ಪತ್ರೆಗೆಲ್ಲ ಅಡ್ಮಿಟ್ ಆಗಿದ್ರು. ಇವಾಗ ಸುಧಾರ್ಸ್ಕೊಂಡು ಓಡಾಡ್ತಾ ಇದ್ದಾರೆ ಸರ್.
ಎಷ್ಟು ವರ್ಷದಿಂದ ಅವ್ರಿಗೆ ಆ ಥರ ಆಗಿತ್ತು?
ಇವಾಗ ಜಸ್ಟ್ ತ್ರೀ ಮಂತ್ಸ್
ಓಕೆ, ಈಗ ಇಲ್ಲಿ ಬಂದಾದ್ಮೇಲೆ ಎಲ್ಲ ಓಕೆ ಆಗಿದೆ?
ಎಲ್ಲ ಓಕೆ ಆಗಿದೆ ಸರ್. ಓಡಾಡ್ತಾರೆ ಅವರು, ಕೆಲ್ಸ ಅವ್ರು ಮಾಡ್ಕೊಂಡು ಆರಾಮಾಗಿದ್ದಾರೆ. ಅದೇ ಒಂದೇ ಬೇಡ್ಕೊಂಡಿದ್ದೆ, ಅದು ನಿರ್ವಹಿಸ್ತಾರೆ. ಇನ್ನು ಒಂದೇ ವಾರ.
ಅಂದ್ರೆ ಈ ದೇವಿ ಬಗ್ಗೆ ಪವರ್ಫುಲ್ ಅಂತ ಎಲ್ಲಾರು ಹೇಳ್ತಾರೆ, ನೀವೇನ್ ಹೇಳ್ತೀರಾ ಮೇಡಮ್?
ಹೌದು ಸರ್, ಇದೆ. ನಾನು ಅದೇ ಹೇಳ್ತಾ ಇದ್ದೀನಿ, ತುಂಬಾ ಪವರ್ಫುಲ್ ಇದೆ ಸರ್. ಕೇಳಿದ್ದೆಲ್ಲ ಕೊಡ್ತಾಳೆ, ನಂಬಿಕೆ ಬೇಕು ಒಂದೇ.
ನಂಬಿಕೆ ಮೇನ್.
ನಂಬಿಕೆ ಮೇನು. ನಂಬಿಕೆ ಇದ್ರೆ ದೇವರು ಎಲ್ಲ ಒಳ್ಳೇದ್ ಮಾಡ್ತಾನೆ. ನಾವ್ ಕೇಳ್ಕೋಬೇಕು, ಆಮೇಲೆ ಬರ್ಬೇಕು, ಮಾಡ್ಬೇಕು. ಅದು ಒಂದೇ. ಟೈಮ್ ಸ್ಪೆಂಡ್ ಮಾಡಿದ್ರ ಎಲ್ಲ ಸಿಗುತ್ತೆ. ಟೈಮ್ ಸ್ಪೆಂಡ್ ಮಾಡ್ಬೇಕು ಸರ್, ಅದೇ ಕೇಳ್ಕೊಳ್ಳೋದು. ಎಲ್ಲರಿಗೆ ಒಳ್ಳೇದಾಗ್ಲಿ.
ಬಂದಾಗಿದ್ದ ನಿಮ್ಮ ಯಜಮಾನ್ರಿಗೆ ಎಲ್ಲ ವಾಸಿ ಆಗಿದೆ?
ಹೌದು ಸರ್, ವಾಸಿ ಆಗೈತೆ.
ಅಂದ್ರೆ ನೀವು ನಂಬಿಕೆ ಇಟ್ಟಿದ್ದೀರಾ?
ಹೌದು ಸರ್.
ಇನ್ನು ಎಷ್ಟನೇ ವಾರ ಇದೆ?
ಒಂದೇ ವಾರ sir, last next week. Okay sir, okay sir.
ಹೆಸರು ಚಿರಾಗ್ ಅಂತ.
ಯಾವ ಊರಿಂದ?
ನಾನ್ ಬೆಂಗಳೂರಿಂದಾನೆ.
ಎಷ್ಟನೇ ಸಲ ಬರ್ತಿದ್ದೀರಾ?
ನಾನ್ ನಂದಿದ್ ಮೂರನೇ ಸತಿ, ಮೂರನೇ ವಾರ ಬರ್ತಿರೋದು. ಸೊ ಇದು ಎಲ್ಲಾರು ಹೇಳ್ದಂಗೆ ತುಂಬಾ ಪವರ್ಫುಲ್ ದೇವಿನೇ, ನಂಬಿಕೆ ಇಟ್ಕೊಂಡೇ ಬರ್ತಾರೆ ಎಲ್ಲರೂ. With in last three months ಅಲ್ಲಿ ನಮ್ ತಂದೆಗೆ ಸ್ವಲ್ಪ ಮೈ ಹುಷಾರಿರ್ಲಿಲ್ಲ. ಅದನ್ನ ಕೇಳ್ಕೊಳಕ್ಕೋಸ್ಕರನೇ ನಾನು ನಮ್ ತಾಯಿ ಇಲ್ಲಿ ಬಂದಿದ್ವಿ. ಇವಾಗ ಪರವಾಗಿಲ್ಲ, ಚೆನ್ನಾಗ್ ಓಡಾಡ್ತಾ ಇದಾರೆ. ಇನ್ನ ವಾಸಿ ಆಗ್ಲಿ ಅಂತ ನಾನ್ ದೇವ್ರ ಹತ್ರ ಬೇಡ್ಕೊಳ್ಳೋದು.
ನಿಮ್ ತಂದೆಗೆ ಇಲ್ಲಿ ಬಂದಾಗಿಂದ ವಾಸಿ ಆಗಿದೆಯಾ?
ಹಾ, ಇಲ್ಲಿ ಬಂದಾಗಿಂದ ವಾಸಿ ಆಗಿದೆ. ಇನ್ನ ವಾಸಿ ಆಗ್ಲಿ ಅಂತ ನಾನ್ ಬೇಡ್ಕೊಳ್ಳೋದು ದೇವ್ರ ಹತ್ರ.
ಓಕೆ, ನಂಬಿಕೆ ಇದೆಯಾ ದೇವ್ರ ಮೇಲೆ?
ಹಾ, ತುಂಬಾ ನಂಬಿಕೆ ಇದೆ.
ಓಕೆ.
ಬಂದಿದೀವಿ. ಆ, ಇದು ಐದನೇ ವಾರ ಬರ್ತಿರೋದು. ತುಂಬಾ ಒಳ್ಳೇದಾಗಿದೆ, ಅನ್ಕೊಂಡಿದ್ದೆಲ್ಲ ಆಗಿದೆ. ಒಂದ್ ಮೂರನೇ ವಾರಕ್ಕೆ ಗೊತ್ತಾಗುತ್ತೆ ರಿಸಲ್ಟ್.
ಏನ್ ಒಳ್ಳೇದಾಯ್ತು ಮೇಡಮ್? ಏನ್ ಅನ್ಕೊಂಡ್ರಿ?
ಆ ನಮ್ ಮನೆ ಕಟ್ಟೋದ್ರ ಬಗ್ಗೆ ಕೇಳ್ಕೊಂಡಿದ್ವಿ, ಅದಾಗಿದೆ.
ಓಕೆ, ನಿಮ್ಗೆ ಯಾರು ಹೇಳಿದ್ರು ಮೇಡಮ್ ಇಲ್ಲಿ ಇದು?
ನಾವ್ ಹಿಂಗೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಬಿಟ್ಟು ಬಂದಿದ್ದು.
ಅಲ್ಲ, ಆಲ್ಮೋಸ್ಟ್ ಎಲ್ಲಾನು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಇಂದ ನೋಡ್ಬಿಟ್ಟು ಬರ್ತಾರೆ.
ಹೌದು ಹೌದು ಹೌದು,
ಅಂದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಈ ಸನ್ನಿಧಿಗೆ ಬಂದ್ರೆ. ಸೊ ಏನ್ ಹೇಳ್ತೀರಾ ಈ ಸನ್ನಿಧಿ ಬಗ್ಗೆ?
ತುಂಬಾ ಒಳ್ಳೇದಾಗುತ್ತೆ ಸರ್. ಆ ಎಲ್ಲಾರು ಬನ್ನಿ, ತಾಯಿನ್ ಕೇಳ್ಕೊಳ್ಳಿ ಅಷ್ಟೇ.
ಕಾಯಿ ಕಟ್ಟೋದ್ರ?
ಹೌದು, ನಾ ಐದನೇ ವಾರ ಇದು ಸರ್.
ಕಾಯಿ ಆ, ಹೌದಾ? Okay okay.
Instagram ಅಲ್ಲಿ ನೋಡಿದ್ದು, ತಾಯಿ ತುಂಬಾ ಪವರ್ಫುಲ್ ಅಂತ ಹೇಳಿದ್ರು, ಯಾರೋ ಒಬ್ರು ಹೇಳಿದ್ರು ನಮ್ಗೆ. ಸೊ ಹಾಗಾಗಿ ನಾವು ನೋಡೋಣ ಅಂತ ಬಂದ್ವಿ. ಇದು ಮೂರನೇ ವಾರ ಕಾಯಿ ಕಟ್ತಾ ಇರೋದು. ಸೊ ನನ್ಗೆ ಮೂರನೇ ವಾರದಲ್ಲೇ ರಿಸಲ್ಟ್ ಬಂದಿದೆ. ಸೊ ತುಂಬಾ ಸಾಲ ಇತ್ತು, ಮೂರನೇ ವಾರದಲ್ಲಿ ಸ್ವಲ್ಪ ಎಲ್ಲ ಕ್ಲಿಯರ್ ಆಯ್ತು. ಸೊ ತುಂಬಾ ಚೆನ್ನಾಗಿದೆ, ಪವರ್ಫುಲ್ ತುಂಬಾ ತಾಯಿ. ಸೊ.
ಎಲ್ಲಿಂದ?
ಬಂದಿದ್ದೀರಾ ಮೇಡಮ್ ನೀವು?
ನಾವು ಬೆಂಗಳೂರಿಂದ, ಸರ್ಜಾಪುರದಿಂದ ಬರ್ತಾ ಇರೋದು.
ಓಕೆ, ಈಗ ಹೌದಾ? ಈಗ ಕಾಯಿ ಕಟ್ಟಿದ್ರೆ ಇಲ್ಲಿ ಬೆಲ್ದಾರಕ್ಕೆ ಮಾಡುದು ಅಂತ ಅಂದ್ರೆ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ, ಒಳ್ಳೇದಾಗುತ್ತಾ ಮೇಡಮ್?
ಹೌದು. ಹಾ, ಒಳ್ಳೇದಾಗುತ್ತೆ ಖಂಡಿತ. ನಂಬಿಕೆ ಇಡ್ಬೇಕು ಅಷ್ಟೇ.
ಅಲ್ಲ ಕೆಲವೊಬ್ರು ಅಲ್ಲ ಕೆಲವೊಬ್ರು ಹೇಳ್ತಾರೆ, ಸುಮ್ಮನೆ ಹೋಗ್ತಾರೆ ಜನಗಳು, ನಾನು ಏಳು ಕಾಯಿ ಕಟ್ದೆ, ಎಂಟು ಕಾಯಿ ಕಟ್ದೆ, ಸೊ ಏನು ನನ್ಗೆ ಒಳ್ಳೇದಾಗ್ಲಿಲ್ಲ ಅಂತ ಅಂದ್ಬಿಟ್ಟು ಕೆಲವೊಬ್ರು ಹೇಳ್ತಾರೆ.
ನಂಬಿಕೆ ಇಟ್ರೆ ಖಂಡಿತ ಒಳ್ಳೇದಾಗುತ್ತೆ.
ಸೊ ಅಂತವ್ರಿಗೆ ಏನ್ ಹೇಳ್ತಾರೆ?
ಓಕೆ. ಇಲ್ಲ, ಅದು ನಂಬಿಕೆ ಇಟ್ರೆ ಖಂಡಿತ ಒಳ್ಳೇದಾಗೆ ಆಗುತ್ತೆ. ನಾವು ನಂಬಿಕೆ ಇಟ್ಟು ಬರ್ಬೇಕು. ಯಾವ್ದೇ ಕೆಲಸ ಆಗ್ಲಿ ನಂಬಿಕೆ ಇಡ್ಬೇಕು. ನಂಬಿಕೆ ಇಟ್ರೇನೆ ಆ ಕೆಲಸ ಆಗುತ್ತೆ.
ಓಕೆ, ನಿಮ್ಗೆ ಓವರ್ ಆಲ್ ಆಗಿ ಒಳ್ಳೇದಾಗ
ನನ್ಗೆ ಓವರ್ ಆಗಿದೆ, ಒಳ್ಳೇದಾಗಿದೆ ಅಂತ ಅನ್ಕೊಳ್ತೀನಿ.
ಇಲ್ಲ ಎಷ್ಟು ವಾರ ಬಾಕಿ ಇದೆ ಮೇಡಮ್?
ಇನ್ನು ನಂದು ಐದು ವಾರ ಬಾಕಿ ಇದೆ, ಇದು ಮೂರನೇ ವಾರ.
ಓಕೆ, ತಾಯಿ ಒಳ್ಳೇದ್ ಮಾಡಿ.
Thank you.
ಬೆಂಗಳೂರಿಂದ ಬಂದಿರೋದು. ಸೊ ಆಲ್ರೆಡಿ ನಾನು ನೈನ್ತ್ ವಾರ ಕಂಪ್ಲೀಟ್ ಮಾಡಿದೆ. ಬಟ್ ನಾನ್ ಅನ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಿದೆ. ಬಟ್ ಯಾರೋ ಹೇಳಿದ್ದು, ಸೊ ಇಲ್ಲಿ ಬಂದ್ರೆ ಒಳ್ಳೇದಾಗತ್ತೆ ಅಂತ. ಫಸ್ಟ್ ವೀಕ್ ಬಂದೆ, ಬಂದು ಒಂದ್ ವಾರ ಮಾಡಿದೆ. ಅದಾದ್ಮೇಲೆ ಅದೇ ವೀಕಲ್ಲೇ ನನ್ಗೆ ಸಕ್ಸಸ್ ಕಾಣ್ತು. ಸೊ ಕಾಣಿದ ತಕ್ಷಣ ಸೊ ನೈನ್ತ್ ವಾರನು ಕಂಪ್ಲೀಟ್ ಮಾಡಿದೆ. ನೈನ್ ವಾರಕ್ಕೆ ನನ್ಗೆ ಫುಲ್ ನಾನು ಏನ್ ಅನ್ಕೊಂಡಿದ್ದೆ ಅದು ತುಂಬಾ ಸಕ್ಸಸ್ ಆಗಿದೆ. ದೇವ್ರು ತುಂಬಾ ಶಕ್ತಿ ಇದೆ, ನಂಬಿಕೆ ಇದೆ ದೇವ್ರ ಮೇಲೆ. ಸೊ ಎಲ್ಲಾ ತರದಲ್ಲೂ ಒಳ್ಳೇದ್ ಮಾಡಿದೆ. ಸೊ ಹಾಗಾಗಿ ಈಗ ನಾನ್ ಬಂದಿದ್ದೀನಿ. ನನ್ ಜೊತೆಗೆ ನನ್ನ ಅತ್ತಿಗೆದಿರು, ಅಣ್ಣಂದಿರ, ಹೆಂಡ್ತಿರು ಎಲ್ಲಾರ್ನು ಕರ್ಕೊಂಡ್ ಬಂದಿದ್ದೀನಿ. ಅವರೆಲ್ಲ ಮೈಸೂರಿಂದ ಬಂದಿದ್ದಾರೆ. ಸೊ ಅವ್ರನ್ನೆಲ್ಲ ಕರ್ಕೊಂಡ್ ಬಂದಿದೀವಿ ಒಂದ್ಸಲ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನ್ ದೇವ್ರ ಹತ್ರ ಬೇಡ್ಕೊತೀನಿ, ಒಳ್ಳೇದಾಗ್ಲಿ.
ಮೇಡಮ್, ವೀಕ್ಷಕರಿಗೆ ಏನು ಸಕ್ಸಸ್ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಹೇಳ್ಬೋದಾ?
ಆ ಸಕ್ಸಸ್ ಅಂದ್ರೆ ನಾನು ಆಕ್ಚುಲಿ ನಮ್ ಬಿಸ್ನೆಸ್ ಬಗ್ಗೆ ಕೇಳ್ಕೊಂಡೆ. ಸೊ ಆ ಬಿಸ್ನೆಸ್ ನನ್ಗೆ ನಾನ್ ಏನ್ ಅನ್ಕೊಂಡಿದ್ದೆ ಅದಕ್ಕಿಂತ ಹೆಚ್ಚಿಗೆನೆ ಸಕ್ಸಸ್ ಆಗಿದೆ, ಅನ್ಕೊಂಡಿದ್ಕಿಂತ ಜಾಸ್ತಿ ಆಗಿದೆ. ತುಂಬಾ ಚೆನ್ನಾಗಿ ದೇವ್ರು ಒಳ್ಳೇದ್ ಮಾಡಿದೆ. ಸೊ ಫಸ್ಟ್ ವೀಕ್ ಅಲ್ಲಿ ಏನ್ ಹೇಳ್ತಾ ಇದೀನ, ಅದು ಸ್ವಲ್ಪ ಸ್ಟಾರ್ಟಿಂಗ್ ವೀಕ್ ಅಲ್ಲೇ ನನ್ಗೆ ಅನ್ನಿಸ್ತು. ಸೊ ಸಕ್ಸಸ್ ಕಾಣಿಸ್ತು ಅವಾಗ್ಲೇನೆ. ಅದಾದ್ಮೇಲೆ ಸರಿ ಆಯ್ತು, ನೈನ್ತ್ ವೀಕ್ ವರೆಗೂ ಮಾಡೋಣ ಅಂತ ಹೇಳಿ ನಾನು ಎವ್ರಿ ವೀಕೆ ಬರಕ್ ಆಗಿಲ್ಲ. ಸೊ that ಏನಂದ್ರೆ ಮಂತ್ಲಿ ಒಂದು ಟೂ ಟೈಮ್ಸ್ ಬಂದಿದ್ದೀನಿ. ಸೊ ಈ ಫೋರ್ ಒಂದ್ ಮಂತ್ ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ ನೈನ್ತ್ ವೀಕ್ ಕಂಪ್ಲೀಟ್ ಆಯ್ತು. ಕಂಪ್ಲೀಟ್ ಆದ್ಮೇಲೆ ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿದೆ, ಒಳ್ಳೇದಾಗಿದೆ, ಹ್ಮ್, ಖುಷಿ ಆಗಿದೆ.
ತುಂಬಾ ಪವರ್ಫುಲ್ ದೇವರು ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಪವರ್ಫುಲ್ ಇದೆ.
ಈ ಜನ ನೋಡುದು ಅಂತಂದ್ರೆ ಅಂದ್ರೆ ನೋಡೋರ್ಗು ಹಂಗೆ ಅನ್ಸುತ್ತೆ.
ಹ್ಮ್
ಏನ್ ಹೇಳ್ತೀರಾ ಮೇಡಮ್ ಈ
ಸೀರಿಯಸ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ತುಂಬಾ ತುಂಬಾನೇ ಪವರ್ಫುಲ್ ಇದೆ. ಸೊ ಕಾಟೇರಮ್ಮ ಅಂತ ಹೇಳಿ ಯಾವ ಯಾವ ಮೂಲೆಯಿಂದನೋ ಬರ್ತಿದ್ದಾರೆ ಜನಗಳು. ಆ ಪವರ್ಫುಲ್ ಅಲ್ಲಿ ಹೇಳಕ್ಕೆ ಹೇಳಕ್ ಆಗದೇ ಇಲ್ಲ, ಸಾಧ್ಯ ಇದೆ, ಅಸಾಧ್ಯ ಇದೆ, ಅಷ್ಟು ಪವರ್ ಇದೆ ದೇವರ ಹತ್ರ. ತುಂಬಾ ನಂಬಿಕೆ ಇದೆ. ನಂಬಿದ್ರೆ ಖಂಡಿತ ದೇವ್ರು ಎಲ್ಲಾರ್ಗು ಒಳ್ಳೇದ್ ಮಾಡೇ ಮಾಡ್ತಾರೆ. ಬಟ್ ನನಗ್ ನಂಬಿಕೆ ಇತ್ತು, ನಂಬಿಕೆ ಪ್ರಕಾರ ನನ್ಗೆ ಒಳ್ಳೇದಾಗಿದೆ.
Thank you madam.
Thank you sir.
ಇಂದ ಬಂದಿದ್ದೀರಿ.
ಹಾ.
ನಮ್ಗೆ ತುಂಬಾನೇ ಕಷ್ಟ ಆಯ್ತು. ಮನೆ ಕಟ್ಬೇಕಂತ ಮೋಲ್ಡ್ ಮಟ್ಟ ಗೋಡೆಗಳಿದ್ದಿತ್ತು. ಯಾರೋ ಏನೋ ಕೈ ಕೆಲಸ ಮಾಡಿ ಕೆಲ್ಸಾನು ನಿಂತಾಯ್ತು, ಲೋನು ಆಗಿಲ್ಲ. ಆಮೇಲೆ ಇಲ್ಲಿ ಯಾರೋ ಹೇಳಿದ್ರು, ಇಲ್ಲಿ ಬಂದ್ಮೇಲೆ ಗುರುಗಳನ್ನ ಒಂಬತ್ತು ಕಾಯಿ ಕಟ್ಟಿದೆ. ಆಮೇಲೆ ಗುರುಗಳನ್ನ ಭೇಟಿ ಆಗ್ಬೇಕಂದ್ರು. ಇಲ್ಲಿ ರಾಜಣ್ಣವ್ರ ಅಂತ ಕಾಯಿ ದಿಷ್ಟಿ ಮಾಡ್ತಾರಲ್ಲ ಅವರು, ಕೇಳ್ದೆ. ಆಮೇಲೆ ಗುರುಗಳ ಹತ್ರ ಹೋಗಮ್ಮ ಒಂದ್ಸರಿ ಅಂದ್ರು. ಗುರುಗಳ ಹತ್ರ ಹೋಗಿ ಭೇಟಿ ಆಗಿದ್ರಕ್ಕ ಅವರು ಒಂದ್ ಫೋಟೋ ಮಾಡ್ಕೊಟ್ರು. ನಲ್ವತ್ತೆಂಟು ದಿವಸ ಪೂಜೆ ಮಾಡಮ್ಮ, ಆಗುತ್ತೆ ನಿಂಗೆ ಒಳ್ಳೇದು ಅಂದ್ರು. ಆಮೇಲೆ ನಲ್ವತ್ತೆಂಟು ದಿವಸ ಪೂಜೆ ಮಾಡ್ದೆ. ಐದು ಅಮಾಸೆ ಐದು ಹುಣ್ಣಿಮೆಕ ಹೋಮಕ್ ಕುತ್ಕೊಂಡೆ. ಆಮೇಲೆ ಎಲ್ಲ ಕೆಲಸ ಲೋನು ನನ್ನ ಹೆಸರಲ್ಲೇ ಲೋನ್ ಆಯ್ತು. ಆಮೇಲೆ ಮನೇನು ಕಟ್ಟಿದ್ರಿ ಮೂರ್ ಫ್ಲೋರು. ಚೆನ್ನಾಗಿದ್ದೀರಿ ನಾವು, ಚೆನ್ನಾಗಿ ಒಳ್ಳೇದಾಯ್ತು.